ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ಮದರ್ಸ್ ಮೀಡಿಯಾಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಬಂದಿರೋ ಉದ್ದೇಶ ಇಷ್ಟೇ, ಮಾತಾಡೋದಕ್ಕೆ ಜಸ್ಟ್ ಮಾತಾಡ್ತಾ ಇರೋದು ಯಾವುದಂದ್ರೆ ಧರ್ಮಸ್ಥಳದ ಸಂಘದ ಬಗ್ಗೆ ಅಪಪ್ರಚಾರ ಮಾಡ್ತಾ ಇರೋದು. ಅಂದರೆ ಇವಾಗ ಬೇರೆ ಸಂಘಗಳೆಲ್ಲ ಹತ್ತು ಪರ್ಸೆಂಟ್ ಕೊಡ್ತಾ ಇದೆ, ಸರ್ ಗೌರ್ಮೆಂಟಿಂದನೂ ಒಂದು ಸಂಘ ಶುರುವಾಗಿದೆ, ಆ ಸಂಘನೂ ಹತ್ತು ಪರ್ಸೆಂಟ್ ಕೊಡ್ತಾ ಇದೆ, ಧರ್ಮಸ್ಥಳದವರು ಹದಿನೈದು ಪರ್ಸೆಂಟ್ ಕೊಡ್ತಾ ಇದ್ದಾರೆ, ಜಾಸ್ತಿ ಇದು ಮಾಡ್ತಾರೆ ಮತ್ತು ವಾರ ಕಟ್ಟೋದು ಬರ್ತಾ ಇದೆ. ನಿಮಗೆ ವಾರ ಕಟ್ಟುವ ಮೆಥಡ್ ಯಾಕೆ ಮಾಡಿದ್ರು ಅವರು ಅನ್ನೋ ಅಷ್ಟು ಕಾಮನ್ ಸೆನ್ಸೇ ನಿಮಗಿಲ್ಲ. ಅದು ಬಿಟ್ಟಾಕಿ, ಅದು ಹೇಗಾದರೂ ಇಲ್ಲಿ ಅದು ಯಾಕೆ ಹೇಳಿದ್ನಲ್ಲ ನಾನು ಮೊದಲೇ ಹೇಳಿದಾಗೆ ಅಂಥವರು ಎಡಬಿಡಂಗಿಗಳೇ ಮಾತಾಡುವಂಥದ್ದು. ವಾರ ಯಾಕೆ ಕಟ್ತಾ ಇದ್ದಾರೆ, ಯಾ ಯಾಕೆ ವಾರ ಕಟ್ಟೋದು ಮಾಡಿದ್ರು ಧರ್ಮಸ್ಥಳ? ಹೌದು, ಬಡ್ಡಿ ಜಾಸ್ತಿ ಇರ್ಬೋದು ಹೊರಗಡೆಗಿಂತ, ಆದರೆ ವಾರ ಕಟ್ಟಿ ಅಂತ ಯಾಕೆ ಮಾಡಿದ್ರು ಅನ್ನೋದ್ರ ಬಗ್ಗೆ ನಾವು ಇವಾಗ ಮಾತಾಡೋಣ. ವಾರ ಕಟ್ಟೋದು ಯಾಕೆ ಅಂದರೆ, ಮೊದಲು ಈ ಧರ್ಮಸ್ಥಳ ಸಂಘ ಇವಾಗ ನಿಮಗೆ ಏನೋ ಒಂದು ಕೆಲಸ ಇದೆ, ತಿಂಗಳಿಗೆ ಸಂಬಳ ಬರ್ತಾ ಇದೆ, ಎಲ್ಲ ಹೌದು. ಆದರೆ ಅದೇ ಒಂದು ಇಪ್ಪತ್ತು ವರ್ಷದ ಹಿಂದೆ ಹೋಗಿ ಧರ್ಮಸ್ಥಳ ಸಂಘ ಶುರುವಾಗಿ ಎಷ್ಟು ವರ್ಷ ಆಯಿತು, ಆ ಟೈಮಲ್ಲಿ ಎಷ್ಟು ಜನಿಗೆ ಆಫೀಸ್ ಕೆಲಸ ಇತ್ತಪ್ಪ ತೋರಿಸಿ, ತಿಂಗಳ ಪೇಮೆಂಟ್ ಬರೋ ಕೆಲಸ ಎಷ್ಟು ಜನಿಗಿತ್ತು ಪರ್ಮನೆಂಟ್ ಕೆಲಸಗಳು? ಆವತ್ತು ಕೂಲಿ ಕೆಲಸನೂ ಇನ್ನೊಬ್ಬರು ಮನೆಯಲ್ಲಿ ಕೆಲಸ ಮಾಡಿಯೋ ಎಲ್ಲೋ ಇದಕ್ಕೆ ಥರ ಕೆಲಸ ಮಾಡಿಯೋ ವಾರ ವಾರ ಸಂಬಳ ತಗೊಂಡು ಬರ್ತಾಯಿದ್ರು. ಯಾಕಂದ್ರೆ ಖರ್ಚಿಗೆ ಬೇಕಾಗುತ್ತೆ, ಬೇರೆ ಬೇರೆ ಇದೇ ರೀತಿ ಮೂಲದಿಂದ ಬರ್ತಾಯಿತ್ತು. ಅಂದರೆ ಕೂಲಿ ಕೆಲಸಕ್ಕೋ ಯಾವುದೋ ಅದು ಮಾಡಿದ್ದೇ ಬಡವರಿಗೋಸ್ಕರ. ಅವ್ರು ಏನಂದರೆ ಎಲ್ಲೋ ಕೂಲಿ ಕೆಲಸ, ಕೂಲಿಯೋ ನಾಲಿಯೋ ಬೀಡಿ ಕಟ್ಟಿಯೋ ಏನೋ ಒಂದು ಮಾಡಿ ಮನೆಯಲ್ಲಿ ಚಿಕ್ಕ ಪುಟ್ಟ ಕೆಲಸಗಳು ಮಾಡಿ ವಾರಕ್ಕೆ ಒಂದು ಸತಿ ಪೇಮೆಂಟ್ ಆಗುವಂಥ ಕೆಲಸಗಳು. ಅದಕ್ಕಾಗಿ ಅವ್ರು ವಾರ ಪೇಮೆಂಟ್ ಆ ಬಂದ ದುಡ್ಡನ್ನು ಅವ್ರು ಸಾಲ ಮಾಡ್ಕೊಂಡಿರ್ತಾರೆ, ಇಲ್ಲಿ ಕಟ್ಕೊಳ್ಳಿ, ಮನೆಗೋ ಏನಕ್ಕೋ ಸಾಲ ಮಾಡಿರ್ತಾರೆ, ಅದು ಕಟ್ಟಲಿ ಅಂತ ವಾರ ವಾರ ಬಡ್ಡಿ ಮಾಡಿದ್ದಾರೆ. ಹದಿನೈದು ಪರ್ಸೆಂಟ್ ಬಡ್ಡಿ ಇದೆ ಹೌದು, ಆದರೆ ನೀವು ತಿಂಗಳ ಕಟ್ಟಿದಾಗ ನಿಮಗೆ ಲೆಕ್ಕ ಸಿಕ್ಕತ್ತೆ, ಇಲ್ಲಿ ಲೆಕ್ಕ ಸಿಕ್ಕೋದಿಲ್ಲ, ಅದು ನಿಮ್ಗೆ ಅರ್ಧ ಹೋಗುತ್ತೆ. ವಾರಕ್ಕೆ ದುಡ್ಡು ಕಲೆಕ್ಟ್ ಮಾಡೋದು, ಅದಕ್ಕೆ ಕೆಲಸ ಅದು ಇದು ಎಲ್ಲ ಯೋಚನೆ ಮಾಡಿದ್ರೆ ಅದಕ್ಕೆ ಖರ್ಚು ಜಾಸ್ತಿ ಬರುತ್ತೆ. ಐದು ರೂಪಾಯಿ ಲೆಕ್ಕ ಯೋಚನೆ ಮಾಡ್ತಾಯಿದ್ದೀರಿ ಅಷ್ಟೇ ನೀವು. ಆದರೆ ಬೇರೆ ಸಂಘಗಳು ಧರ್ಮಸ್ಥಳದ ಥರ ಫೆಸಿಲಿಟೀಸ್ಗಳು ಕೊಡ್ತಾವ? ಬೇರೆ ಸಂಘ ಎಷ್ಟೋ ಬಂದಿದೆ, ಅವರೆಲ್ಲರೂ ಇದೆಯಲ್ಲ, ಅವರ ಸಂಘಗಳನ್ನು ಡೆವಲಪ್ಮೆಂಟ್ ಮಾಡೋದಕ್ಕೆ ಧರ್ಮಸ್ಥಳದ ವಿರುದ್ಧ, ಧರ್ಮಸ್ಥಳ ಸಂಘದ ವಿರುದ್ಧ ಅಪಪ್ರಚಾರ ಮಾಡಿದ್ರು. ಧರ್ಮಸ್ಥಳ ಫಸ್ಟ್ ಪ್ಲ್ಯಾನ್ ಮಾಡಿದ್ದನ್ನು ಇವ್ರು ಕಾಪಿ ಮಾಡಿಕೊಂಡು ಇವರು ಯಾರ್ದೋ ಬೇನಾಮಿ ಆಸ್ತಿ ದುಡ್ಡುಗಳನ್ನೆಲ್ಲ ಕೊಡಲಿಕ್ಕೆ ಧರ್ಮಸ್ಥಳದ ವಿರುದ್ಧನೇ ಅಪಪ್ರಚಾರ ಮಾಡೋಕೆ ಹಿಡಿದಂಥವ್ರು ಎಷ್ಟೋ ಜನ ಇದ್ದಾರೆ. ಅವರೆಲ್ಲರೂ ಒಂದಿನ ಅನುಭವಿಸ್ತಾರೆ, ನೋಡ್ತಾ ಇರಿ. ಅದೆಲ್ಲ ಧರ್ಮಸ್ಥಳದ ಇಂಡೈರೆಕ್ಟಾಗಿ, ಕೆಲವರು ಡೈರೆಕ್ಟಾಗಿ ಯಾರು ಮಾಡ್ತಾಯಿಲ್ಲ, ಇಂಡೈರೆಕ್ಟಾಗಿ ಮಾಡ್ತಾ ಇದ್ದಾರೆ. ಬೇರೆ ಸಂಘ ಹತ್ತು ಪರ್ಸೆಂಟ್ ಕೊಡ್ತಾ ಇದೆ, ಧರ್ಮಸ್ಥಳದ ಸಂಘ ಇದಿಲ್ಲ ಅಂತ ಎಷ್ಟೋ ಜನ ಸಂಘ ಬಿಟ್ಟಿದ್ದಾರೆ. ಸಂಘ ಬಿಟ್ಟಿದ್ದರಿಂದ ಸಂಘಕ್ಕೇನು ಲಾಸ್ ಆಗಿಲ್ಲ, ಸಂಘದಿಂದ ಬದುಕಿದವರು, ಸಂಘದಿಂದ ಜೀವನ ಕಟ್ಕೊಂಡವರು ಎಷ್ಟೋ ಜನ ಇದ್ದಾರೆ. ಇದೆಲ್ಲ ಒಂದು ಮಾತು. ಇವಾಗ ನಾನು ಮೇನ್ ಪಾಯಿಂಟಿಗೆ ಬರ್ತಾ ಇರೋದು ಏನು ಅಂದರೆ, ಈ ಸಂಘದಿಂದ, ಧರ್ಮಸ್ಥಳ ಸಂಘದಿಂದ ನನಗೆ ಒಳ್ಳೆಯದೇ ಆಗಲಿಲ್ಲ, ನನಗೇನು ಲಾಭನೇ ಆಗಲಿಲ್ಲ.
ನಮಗೆ ಯಾವುದೇ ರೀತಿ ಹೆಲ್ಪ್ ಆಗಲೇ ಇಲ್ಲ ಅನ್ನುವಂಥವ್ರು ಕ ಖಂಡಿತ ನನಗೆ ಕಮೆಂಟ್ ಮಾಡಿ. ಇಲ್ಲ ನನಗೆ ಹೆಲ್ಪ್ ಆಗಿದೆ ಅನ್ನೋರು ಕಮೆಂಟ್ ಮಾಡಿ. ನಿಮಗೆ ಧರ್ಮಸ್ಥಳ ಸಂಘದಿಂದ ಸಾಲ ಬಡ್ಡಿ ಜಾಸ್ತಿ ಆಗಿದೆ ಅನ್ನುವಂಥವ್ರು ಯಾರು ಇರ್ತಾರೆ ಅವರಿಗೆಲ್ಲರಿಗೂ ಒಂದು ನಾನೊಂದು ಪರಿಹಾರ ಹೇಳ್ತೀನಿ. ನಿಮಗೆ ಕಡಿಮೆ ಅಲ್ಲ, ಬಡ್ಡಿ ಇಲ್ಲದೇ ಕೊಡುವಂಥ ಒಂದು ಪರಿಹಾರ ಹೇಳ್ತೇನೆ. ನೀವು ಕಮೆಂಟ್ ಮಾಡಿ ಯಾರದ್ದು ಜಾಸ್ತಿ ಬರುತ್ತೆ. ಒಂದು ಲಾಭ ಬ ಯಾರಿಗೆ ಧರ್ಮಸ್ಥಳ ಸಂಘದಿಂದ ಲಾಭ ಜಾಸ್ತಿ ಬಂತಂತ ಯಾರು ಜಾಸ್ತಿ ಕಮೆಂಟ್ ಮಾಡ್ತಾರೋ ಅವ್ರ ಬಗ್ಗೆ ಹೇಳ್ತೇನೆ. ಪ ಇದು ಇಲ್ಲ ನನಗೆ ನಷ್ಟನೇ ಆಯಿತು ಧರ್ಮಸ್ಥಳ ಸಂಘದಿಂದ ನಮಗೇನೂ ಲಾಭ ಇಲ್ಲ ಅನ್ನುವಂಥವರಿಗೆ ನಿಮಗೆ ಸುಲಭ ಪರಿಹಾರ ಹೇಳ್ತೀನಿ. ನಿಮಗೆ ಧರ್ಮಸ್ಥಳ ಬಡ್ಡಿಯಾರು ತಗೊಳುತ್ತೆ, ಬಡ್ಡಿ ಇಲ್ಲದೆ ಹಣ ತಗೊಳ್ಳುವಂಥ ಸುಲಭ ವಿಧಾನಗಳನ್ನು ನಾನು ನಿಮಗೆ ನೆಕ್ಸ್ಟು ಎಪಿಸೋಡಲ್ಲಿ ಹೇಳ್ತೀನಿ ಅಂತ ಹೇಳ್ತಾ ನಾನು ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.